ಎಲ್ಲಿಂದ ಬಂದ್ರಿ ಅಣ್ಣ?
ಅಣ್ಣ ಧಾರವಾಡ ಅಣ್ಣ, ಧಾರವಾಡ ಹಾವೇರಿಪೇಟೆ.
ಹೆಸರು ನಿಮ್ಮದು?
ಅಣ್ಣ ವಿಜಯ ಟಪಾಲ್ದವ್ರಣ್ಣ. ಅಣ್ಣ ಹನ್ನೆರಡು ತಾಸಿಗೆ ಬಂದೇವಣ್ಣ.
ಹನ್ನೆರಡು ತಾಸು.
ಹಾಂ ಅಣ್ಣ, ಹನ್ನೆರಡು ತಾಸಿಗೆ ಧಾರವಾಡದಿಂದ ಉಳಿ.
ಹಾಂ. ಬರುವಾಗ ರೋಡ್ಗೆ?
ಏ ರೋಡ್ ಚಲೋ ಆಗೈತೆ, ಚಲೋ ಆಗೈತಣ್ಣ.
ಹಾಂ ಹಾಂ.
ಒಳಗೆಲ್ಲ ಚಲೋ ಮಾಡ್ಯಾರಣ್ಣ. ಭಾರಿ ರಿಪೇರಿ ಇದು ಮಾ ಒಟ್ಟು ರೋಡ್ ಇದಾಗೈತಣ್ಣ. ಎತ್ತಿಗೂ ಆರಾಮ ಅದಣ್ಣ, ರೈತರಿಗೆ ಚಲೋ ಆತಣ್ಣ.
ಹ್ಞೂ ಹ್ಞೂ
ಒಟ್ಟು ಎಲ್ಲ ಭಕ್ತಾದಿಗಳು ಬರಾಕ ಚಲೋ, ಒಟ್ಟು ರೋಡ್ ಚಲೋ ಮಾಡ್ಯಾರಣ್ಣ.
ಹ್ಞೂ.
ರೋಡಿಂದ ಏನು ಪ್ರಾಬ್ಲಮ್ ಇಲ್ಲಣ್ಣ.
ನೀರಿನ ವ್ಯವಸ್ಥೆ?
ಏ ನೀರಿನ ವ್ಯವಸ್ಥೆ ಎಲ್ಲ ಕಡೆ ಐತಣ್ಣ.
ಏನು ಬಾತ್ರೂಮ್ ನೀರಿನ ವ್ಯವಸ್ಥೆ ಚೆನ್ನಾಗಿದೆ?
ಪಂಪ್ ಐತೆ, ಎಲ್ಲ ಕಡೆ ಐತಣ್ಣ, ಭಾರಿ ಐತಣ್ಣ ಎಲ್ಲ.
ಚೆನ್ನಾಗಿ. ಹ್ಞೂ.
ಅಂದ್ರೆ ನೀರೆಲ್ಲ ಟಾಕಿ ಗೀಕಿ ಅಲ್ಲಲ್ಲಿ ಟಾಕಿ ಅದಾವಣ್ಣ. ಎತ್ತಿಗೆ ಕುಡ್ಸಾಕಾತು, ಮನುಷ್ಯರಿಗತ್ತು ಎಲ್ಲ ಅನುಕೂಲ ಭಾಳ ಐತಣ್ಣ.
ಹಾಂ. ಹ್ಞೂ
ಉಳವಿಗೆ ಒಟ್ಟು ಅನುಕೂಲ ಭಾಳ ಐತಣ್ಣ ಉಳ್ವ್ಯಾಗಣ.
ಹ್ಞೂ.
ನೀರಿಂದ ಆತನ, ಎಲ್ಲ ಆತಣ, ಇದೈತಣ್ಣ.
ಎಷ್ಟು ವರ್ಷ ಆಯ್ತು ಅಣ್ಣ ನೀವು ಬರ್ತಾ ಇದ್ದೀರಾ?
ನಾವೀಗ ಏಳು ವರ್ಷ ಆತಣ್ಣ.
ಏಳು ವರ್ಷ. ಪೂರಾ ಫ್ಯಾಮಿಲಿ ಬರ್ತೀರಾ?
ಅಣ್ಣ ಎಲ್ಲ.
ಹಾಂ. ಎಷ್ಟು ಈಗ ಎಷ್ಟು ಜನ ಬಂದಿರಿ ನೀವು?
ಅಣ್ಣ ಟ್ಯಾಕ್ಟರ್ ತೊಗೊಂಬರ್ತೀವಣ್ಣ, ಒಂದು ಎಪ್ಪತ್ತು ಮಂದಿ ಬಂದೇವಣ್ಣ ಈಗ.
ಹ್ಞೂ ಹ್ಞೂ ಹ್ಞೂ.
ಎಂಟು ಚಕಡಿ ಅದಾವಣ್ಣ, ಎಪ್ಪತ್ತು ಮಂದಿ ಅದಾವಣ್ಣ.
ಹಾಂ. ಎಷ್ಟು ದಿನ ಇರ್ತೀರಿ ಇಲ್ಲಿ?
ಹಾಂ, ಹನ್ನೆರಡು ದಿವಸ ಜಾತ್ರೆ ಅಣ್ಣ ನಮ್ದು.
ಹಾಂ ಹಾಂ.
ಹನ್ನೆರಡು ದಿವಸ ಇರ್ತೇವಣ್ಣ ಇಲ್ಲಿ.
ಹ್ಞೂ ಹ್ಞೂ
ಮೂರನೇ ತಾರೀಕು ಜಾತ್ರೆ ಮುಗಿಸ್ಕೊಂಡು ಕೊಳ ಕಟ್ತೇವಣ್ಣ, ಸಂಜೆಗೆ ಕೊಳ ಕಟ್ತೇವಣ್ಣ.
ಹ್ಞೂ ಹ್ಞೂ.
ಇವು ಎಲ್ಲ ನಮ್ಮವು ರೀ.
ಹಾಂ ಹಾಂ.
ಇವು ಎತ್ತಿನ ಪೂರ ತಗೋರಿ.
ಹ್ಞೂ.